ಫ್ರೆಂಡ್ಸ್ ಇದು ನ ಇಂಟರ್ನ್ಯಾಷನಲ್ ಬುಲೆಟಿನ್ ಸುತ್ತ ಜಗತ್ತು ನಾನು ಅಮರ್ ಪ್ರಸಾದ್ ಏನೋ ರಷ್ಯಾದಲ್ಲೊಂದು ಹೆಲಿಕಾಪ್ಟರ್ ದುರಂತ ನಡೆದಿರುವುದು ಈಗ ವರದಿಯಾಗಿದೆ ಜ್ವಾಲಾಮುಖಿ ಬಳಿ ಹತ್ರಕ್ಕೆ ಹಾರ್ತಾ ಇದ್ದ ಹೆಲಿಕಾಪ್ಟರ್ ಒಂದು ದಿಢೀರ್ ಹೋಗಿದೆ ಸುಮಾರು ಇಪ್ಪತ್ತೆರಡು ಜನ ಅದರಲ್ಲಿ ಇದ್ರು ಅಂತ ಹೇಳಲಾಗುತ್ತಿದೆ ರಷ್ಯಾದ ಪೂರ್ವದಲ್ಲಿರೋ ಕಂಚಾಡ್ಕ ಪ್ರಾಂತ್ಯದ ವಾಚ್ಕಾ ಅನ್ನೋ ಜ್ವಾಲಾಮುಖಿ ಪ್ರದೇಶದಿಂದ ರಿಟರ್ನ್ ಆಗ್ತಾ ಇತ್ತು ಬೆಳಗ್ಗೆ ಭಾರತೀಯ ಕಾಲಮಾನ ಒಂಬತ್ತು ಮೂವತ್ತರ ಹೊತ್ತಿಗೆ ವಾಪಸ್ ರೀಚ್ ಆಗಬೇಕಾಗಿತ್ತು ಆದರೆ ಹಲವು ಗಂಟೆಗಳಾದರೂ ಬಂದಿಲ್ಲ ಅಂತ ರಷ್ಯಾದ ಫೆಡರಲ್ ಪೊಲೀಸರು ಹೇಳಿದ್ದಾರೆ ಹೆಲಿಕಾಪ್ಟರ್ನಲ್ಲಿ ಹತ್ತೊಂಬತ್ತು ಪ್ಯಾಸೆಂಜರ್ಸ್ ಜೊತೆಗೆ ಮೂವರು ಕ್ರೂ ಇದ್ರು ಅಂದ್ರೆ ಸಿಬ್ಬಂದಿ ಇದ್ರು ಅಂತ ಹೇಳಲಾಗಿದೆ ವಾಚ್ಕಾ ಜೆಟ್ಸ್ ಪರ್ವತಮಯ ಪ್ರದೇಶವಾಗಿದ್ದು ಇಲ್ಲಿ ಜ್ವಾಲಾಮುಖಿ ನೋಡೋಕೆ ಸಾಮಾನ್ಯವಾಗಿ ಪ್ರವಾಸಿಗರು ಹೆಲಿಕಾಪ್ಟರ್ ಮೂಲಕ ಹೋಗ್ತಾರೆ ಅಂದ ಹಾಗೆ ಅರವತ್ತರ ದಶಕದ ಸೋವಿಯತ್ ಮಾದರಿಯ ಡಬಲ್ ಎಂಜಿನ್ ಹೆಲಿಕಾಪ್ಟರ್ ರಷ್ಯಾದಲ್ಲಿ ಹೆಚ್ಚು ಬಳಕೆಯಾಗುತ್ತೆ ಆದರೆ ಬಹಳ ಸಲ ಕ್ರಾಶ್ ಆಗಿರೋ ಉದಾಹರಣೆಗಳು ಕೂಡ ಇವೆ ಮೊನ್ನೆ ಆಗಸ್ಟ್ ಹನ್ನೆರಡನೇ ತಾರೀಕು ಕೂಡ ಹದಿನಾರು ಜನರದ ಹೆಲಿಕಾಪ್ಟರ್ ಇದೇ ಪ್ರಾಂತ್ಯದಲ್ಲಿ ಪತನ ಆಗಿತ್ತು ಮಾಸ್ಕೋದಿಂದ ಸೇಂಟ್ ಪೀಟರ್ಸ್ಬರ್ಗ್ಗೆ ಹೋಗ್ತಾ ಈ ಭಾಗದಲ್ಲಿ ಕೆರೆಯೊಂದರಲ್ಲಿ ಬಿದ್ದು ಹೋಗಿತ್ತು ಹೀಗಾಗಿ ಈ ಹೆಲಿಕಾಪ್ಟರ್ಗೆ ಏನಾಗಿದೆ ಅದರಲ್ಲೂ ಜ್ವಾಲಾಮುಖಿ ಬಳಿ ಹಾರತಾ ಇದ್ದಾಗ ಇದು ಆಗಿರೋದ್ರಿಂದ ಅದರಲ್ಲಿದ್ದವರ ಬಗ್ಗೆ ಕೂಡ ಈಗ ಬದುಕಿರೋ ಸಾಧ್ಯತೆ ಬಗ್ಗೆ ಸಾಕಷ್ಟು ಅನುಮಾನಗಳನ್ನು ವ್ಯಕ್ತಪಡಿಸಲಾಗ್ತಾ ಇದೆ ರಷ್ಯಾ ಯುಕ್ರೇನ್ ಯುದ್ಧ ಭೀಕರ ಸ್ವರೂಪ ಪಡೆಯುವ ಹೊತ್ತಲ್ಲಿ ಈ ಮಹಾ ಕದನಕ್ಕೆ ಬ್ರೇಕ್ ಬೀಳೋ ಆರಂಭಿಕ ಲಕ್ಷಣ ಕಾಣಿಸಿದೆ ಅದರಲ್ಲೂ ಭಾರತದ ಸಮ್ಮುಖದಲ್ಲಿ ಭಾರತದ ಮಧ್ಯಸ್ಥಿಕೆಯಲ್ಲಿ ಈ ಸುದೀರ್ಘ ಯುದ್ಧ ಅಂತ್ಯವಾಗುವ ಸಂದರ್ಭ ಸೃಷ್ಟಿಯಾಗುವ ರೀತಿ ಕಾಣಿಸ್ತಾ ಇದೆ ಯಾಕೆಂದರೆ ಯುದ್ಧ ನಿಲ್ಲಿಸುವ ಸಲುವಾಗಿ ಯುಕ್ರೇನ್ ಭಾರತದಲ್ಲಿ ಶೃಂಗಸಭೆ ನಡೆಸೋಕೆ ಪ್ರಸ್ತಾಪ ಕೊಟ್ಟಿದೆ ಕಳೆದ ವಾರ ಪಿಎಂ ನರೇಂದ್ರ ಮೋದಿ ಯುಕ್ರೇನ್ಗೆ ಭೇಟಿ ನೀಡಿದ ವೇಳೆ ಈ ಪ್ರಪೋಸಲ್ ಅನ್ನು ಮುಂದಿಡಲಾಗಿತ್ತು ಈಗ ಮತ್ತೆ ಯುಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಭಾರತದಲ್ಲಿ ಎರಡನೇ ಹಂತದ ನಾಯಕರ ಮೀಟಿಂಗ್ ನಡೆಯಬೇಕು ನವೆಂಬರ್ನಲ್ಲಿ ನಡೆಯುವ ಅಮೆರಿಕ ಚುನಾವಣೆಗೂ ಮುನ್ನ ಈ ಶೃಂಗಸಭೆ ಆಗಬೇಕು ಅಂತ ಹೇಳಿದ್ದಾರೆ ತಮ್ಮ ಹತ್ತು ಅಂಶಗಳ ಶಾಂತಿ ಸಂಧಾನ ಸೂತ್ರಕ್ಕೆ ಗ್ಲೋಬಲ್ ಸೌತ್ ರಾಷ್ಟ್ರಗಳ ಬೆಂಬಲ ಪಡೆಯೋಕೆ ಜೆಲೆನ್ಸ್ಕಿ ಇಲ್ಲಿ ಟ್ರೈ ಮಾಡ್ತಾರೆ ಆದರೆ ಭಾರತ ಇನ್ನೂ ಈ ಶೃಂಗಸಭೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿಲ್ಲ ಅಂತ ಹೇಳಲಾಗ್ತಿದೆ ಯಾಕಂದ್ರೆ ಕಳೆದ ಬಾರಿ ಜೂನ್ ನಲ್ಲಿ ಸ್ವಿಟ್ಜರ್ಲೆಂಡ್ ನಲ್ಲಿ ನಡೆದ ಇಂತಹದೇ ಒಂದು ಶೃಂಗಸಭೆಯಲ್ಲಿ ರಷ್ಯಾ ಪಾಲ್ಗೊಂಡಿರ್ಲಿಲ್ಲ ಚೀನಾ ಕೂಡ ಬಂದಿರಲಿಲ್ಲ ಹೀಗಾಗಿ ರಷ್ಯಾ ಇಲ್ಲದೆ ಯಾವುದೇ ಮಾತುಕತೆ ಸಾಧ್ಯ ಇಲ್ಲ ಅದಕ್ಕೆ ಅರ್ಥಾನೂ ಇರಲ್ಲ ಅನ್ನೋದು ಭಾರತದ ಉದ್ದೇಶ ಆದ್ರೆ ಬಹುಶಃ ಇದೇ ಕಾರಣಕ್ಕಾಗಿನೇ ಯುಕ್ರೇನ್ ಭಾರತದಲ್ಲಿ ಮಾಡಬೇಕು ಅಂತ ಹೇಳ್ತಾ ಇದೆ ಭಾರತದಲ್ಲಿ ನಡೆದ್ರೆ ರಷ್ಯಾ ಭಾಗಿ ಆಗಬಹುದು ಅನ್ನೋದು ಅದರ ಲೆಕ್ಕಾಚಾರ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನದ ಪತನ ಯುಕ್ರೇನ್ ಮಿಲಿಟರಿಯಲ್ಲಿ ದೊಡ್ಡ ಬದಲಾವಣೆಗೆ ಕಾರಣ ಆಗಿದೆ ಅಮೆರಿಕ ಕೊಟ್ಟಿದ್ದ ಈ ಅತ್ಯಾಧುನಿಕ ಫೈಟರ್ ಜೆಟ್ ನಾಲ್ಕು ದಿನಗಳ ಹಿಂದಷ್ಟೇ ಕ್ರಾಶ್ ಆಗಿತ್ತು ಈ ಸಂಬಂಧ ಈಗ ಝೆಲೆನ್ಸ್ಗೆ ತಮ್ಮ ವಾಯುಪಡೆಯ ಮುಖ್ಯಸ್ಥರನ್ನು ತೆಗೆದುಹಾಕಿದ್ದಾರೆ ಲೆಫ್ಟಿನೆಂಟ್ ಜನರಲ್ ಮೈಕೋಲಾ ಒಲೊಸ್ಚುಕ್ ಜಾಗಕ್ಕೆ ಈಗ ಲೆಫ್ಟಿನೆಂಟ್ ಜನರಲ್ ಆನೆಟೊಯ್ ಕ್ರೆವೊನೊ ಶ್ಕೋರ್ ಅನ್ನ ಹಂಗಾಮಿ ಏರ್ಫೋರ್ಸ್ ಕಮಾಂಡರ್ ಆಗಿ ನೇಮಿಸಲಾಗಿದೆ ಎಫ್ ಸಿಕ್ಸ್ಟೀನ್ ಯುಕ್ರೇನ್ನ ಪೇಟ್ರಿಯೇಟ್ ಏರ್ ಡಿಫೆನ್ಸ್ ಸಿಸ್ಟಮ್ನಿಂದಲೇ ಪೆಟ್ ತಿಂದು ಬಿತ್ತು ಅಂತ ಅಲ್ಲಿನ ಸಂಸದೆ ಮರಿಯಾನಾ ಬೆಜುಲಾ ಹೇಳಿಕೆಯನ್ನು ಕೊಟ್ಟಿದ್ರು ಈಕೆ ಯುಕ್ರೇನ್ ಸಂಸದೀಯ ರಕ್ಷಣಾ ಸಮಿತಿಯ ಉಪಮುಖ್ಯಸ್ಥೆ ಕೂಡ ಆಗಿದ್ರು ಆದರೆ ಇದಕ್ಕೆ ಒಲೆಶ್ಚುಕ್ ಬೆಜುಲಾ ಯುಕ್ರೇನ್ ನ ಅಪಮಾನ ಮಾಡುತ್ತಿದ್ದಾರೆ ಅಮೆರಿಕದ ರಕ್ಷಣಾ ಉತ್ಪಾದಕರನ್ನ ಕೇವಲವಾಗಿ ನೋಡ್ತಿದ್ದಾರೆ ಅಂತೆಲ್ಲ ಹೇಳಿಕೆಯನ್ನು ಕೊಟ್ಟಿದ್ರು ಇದರ ಬೆನ್ನಲ್ಲೇ ಜೆಲೆನ್ಸ್ಕಿ ಒಲೆಕ್ನ ತೆಗೆದುಹಾಕಿದ್ದಾರೆ ಇನ್ನು ಯುಕ್ರೇನ್ನಲ್ಲಿ ರಷ್ಯಾ ತನ್ನ ದಾಳಿಯನ್ನ ಮುಂದುವರೆಸಿದೆ ಇದೀಗ ಯುಕ್ರೇನ್ನ ಖಾರ್ಕಿಯು ನಗರದ ರೆಸಿಡೆನ್ಷಿಯಲ್ ಬಿಲ್ಡಿಂಗ್ ಮತ್ತು ಪ್ಲೇಗ್ರೌಂಡ್ ಒಂದರ ಮೇಲೆ ದಾಳಿ ನಡೆಸಿದೆ ಪರಿಣಾಮ ಏಳು ಮಂದಿ ಮೃತಪಟ್ಟಿದ್ದು ಎಪ್ಪತ್ತೇಳಕ್ಕೂ ಅಧಿಕ ಮಂದಿಗೆ ಗಾಯಗಳಾಗಿವೆ ಈ ಪೈಕಿ ಇಪ್ಪತ್ತು ಮಂದಿಯ ಸ್ಥಿತಿ ಗಂಭೀರವಾಗಿದೆ ಇನ್ನು ಮೃತಪಟ್ಟವರಲ್ಲಿ ಪ್ಲೇ ಗ್ರೌಂಡ್ ನಲ್ಲಿ ಆಟ ಆಡ್ತಾ ಇದ್ದ ಹದಿನಾಲ್ಕು ವರ್ಷದ ಪುಟ್ಟ ಬಾಲಕಿ ಕೂಡ ಸೇರಿದಾಳೆ ಅಂತ ಯುಕ್ರೇನ್ನ ಸ್ಥಳೀಯ ಅಧಿಕಾರಿಗಳು ಹೇಳಿದ್ದಾರೆ ಏನೋ ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಸೆಪ್ಟೆಂಬರ್ ಮೂರಕ್ಕೆ ಮಂಗೋಲಿಯಾಗೆ ಭೇಟಿ ನೀಡುತ್ತಾರೆ ಆಗ ಪುಟಿನ್ ರನ್ನ ಅರೆಸ್ಟ್ ಮಾಡಿ ಅಂತಾರಾಷ್ಟೀಯ ಕ್ರಿಮಿನಲ್ ಕೋರ್ಟ್ನ ಅರೆಸ್ಟ್ ವಾರೆಂಟ್ ಅನ್ನು ಅನುಸರಿಸಿ ಅಂತ ಯುಕ್ರೇನ್ನ ವಿದೇಶಾಂಗ ಸಚಿವಾಲಯ ಮಂಗೋಲಿಯಾಗೆ ಒತ್ತಾಯ ಮಾಡಿದೆ ಏನೋ ಬಾಂಗ್ಲಾದಲ್ಲಿ ಇತ್ತೀಚೆಗೆ ಉಂಟಾದ ಪ್ರವಾಹದಲ್ಲಿ ಭಾರತದ ಕೈವಾಡ ಇದೆ ಅಂತೆಲ್ಲ ಬಾಂಗ್ಲಾ ಕಡೆಯಿಂದ ಆರೋಪಗಳನ್ನು ಮಾಡಲಾಗಿತ್ತು ಇದಕ್ಕೆ ಇನ್ನಷ್ಟು ರೆಕ್ಕೆ ಪುಕ್ಕ ನೀಡಿ ಅಮೆರಿಕದ ಮಾಧ್ಯಮ ಸಂಸ್ಥೆ ಸಿಎನ್ಎನ್ ವರದಿ ಮಾಡಿತ್ತು ಆದರೆ ಭಾರತ ಈಗ ಸಿಎನ್ಎನ್ ವರದಿಯನ್ನು ತಳ್ಳಿಹಾಕಿದೆ ಸಿಎನ್ಎನ್ ವರದಿಯಲ್ಲಿ ಬಾಂಗ್ಲಾದ ಪ್ರವಾಹಕ್ಕೆ ಭಾರತವೇ ಕಾರಣ ಅಂತ ಮೆನ್ಷನ್ ಮಾಡಲಾಗಿತ್ತು ಇದು ದಾರಿ ತಪ್ಪಿಸುವಂತಹ ಮಾಹಿತಿ ಇದು ವಾಸ್ತವವಾಗಿ ಸರಿಯಿಲ್ಲ ಹಾಗೂ ಈ ಪ್ರವಾಹದ ಬಗ್ಗೆ ಭಾರತ ಸರ್ಕಾರ ಕೊಟ್ಟಿರುವ ಪ್ರೆಸ್ ರಿಲೀಸ್ ಅನ್ನು ಸಿಎನ್ಎನ್ ನಿರ್ಲಕ್ಷಿಸಿದೆ ಅಂತ ವಿದೇಶಾಂಗ ಇಲಾಖೆ ವಕ್ತಾರ ರಣಧೀರ್ ಜೈಸ್ವಾಲ್ ಹೇಳಿದ್ದಾರೆ ಅಂದ ಹಾಗೆ ಭಾರತ ಯಾವುದೇ ರೀತಿಯ ಎಚ್ಚರಿಕೆಯನ್ನ ಕೊಡದೆ ತ್ರಿಪುರಾದಲ್ಲಿರೋ ದುಂಬೂರ್ ನಿಂದ ನೀರನ್ನು ರಿಲೀಸ್ ಮಾಡಿದೆ ಇದರಿಂದ ಬಾಂಗ್ಲಾದಲ್ಲಿ ಪ್ರವಾಹ ಉಂಟಾಗಿದೆ ನ ಗೇಟ್ ಓಪನ್ ಮಾಡಿರುವ ಬಗ್ಗೆ ಸ್ವಲ್ಪವೂ ಮಾಹಿತಿ ಕೊಟ್ಟಿಲ್ಲ ಅಂತ ಸಿಎನ್ಎನ್ ಭಾರತದ ಮೇಲೆ ಆರೋಪಗಳನ್ನು ಮಾಡಿತು ಭಾರತ ಮತ್ತು ಚೀನಾ ನಡುವಿನ ಉದ್ವಿಗ್ನತೆ ಬಗ್ಗೆ ಇದೀಗ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಮಾತನಾಡಿದ್ದಾರೆ ಚೀನಾದಿಂದ ಸಮಸ್ಯೆ ಫೇಸ್ ಮಾಡುತ್ತಿರುವುದು ಕೇವಲ ಭಾರತ ಮಾತ್ರ ಅಲ್ಲ ಸಾಮಾನ್ಯವಾಗಿ ಚೀನಾ ಎಲ್ಲರಿಗೂ ಸಮಸ್ಯೆನೆ ಯುರೋಪ್ಗೆ ಹೋಗಿ ನಿಮ್ಮ ಇವತ್ತಿನ ಆರ್ಥಿಕ ಮತ್ತು ರಾಷ್ಟೀಯ ಭದ್ರತಾ ಡಿಬೇಟ್ನಲ್ಲಿ ಪ್ರಮುಖವಾದ ಅಂಶ ಏನು ಅಂತ ಕೇಳಿ ಅವರು ಚೀನಾ ಅಂತ ಹೇಳ್ತಾರೆ ಆಚೆ ಅಮೆರಿಕವನ್ನು ನೋಡಿ ಅಲ್ಲೂನು ಚೀನಾದೇ ಸಮಸ್ಯೆ ದಶಕಗಳ ಹಿಂದೆ ಜಗತ್ತು ಚೀನಾ ಸಮಸ್ಯೆಯನ್ನ ಕಡೆಗಣಿಸೋಕೆ ಪ್ಲಾನ್ ಮಾಡಿತ್ತು ಈಗ ಎಲ್ರಿಗೂ ಸಡನ್ ಆಗಿ ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಾಗ್ತಾ ಇದೆ ಅಂತ ಟೀಕಿಸಿದ್ದಾರೆ ಜೊತೆಗೆ ಜಗತ್ತಿನ ಚೀನಾ ಸಮಸ್ಯೆಗಿಂತ ಭಾರತದ ಚೀನಾ ಸಮಸ್ಯೆ ಸ್ಪೆಷಲ್ ಆಗಿದೆ ಹೀಗಾಗಿ ಮುಂಜಾಗ್ರತೆಗಳನ್ನ ತಗೋಬೇಕು ನಾವು ತಗೋತಾ ಇದ್ದೀವಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಪಶ್ಚಿಮದಿಂದ ಪೂರ್ವಕ್ಕೆ ತನ್ನ ಫೋಕಸ್ ಶಿಫ್ಟ್ ಮಾಡಿರೋ ಇಸ್ರೇಲ್ ವೆಸ್ಟ್ ಬ್ಯಾಂಕ್ನಲ್ಲಿ ಪ್ರಹಾರವನ್ನು ಮುಂದುವರೆಸಿದೆ ಇದೀಗ ಹಮಸ್ನ ಲೋಕಲ್ ಕಮಾಂಡರ್ ವಾಸೆಮ್ ಹಝಮ್ನ ಹತ್ಯೆ ಮಾಡಿದೆ ಜನಿನ್ ನಗರದಲ್ಲಿ ಈತ ಹಮಸ್ನ ಮುಖ್ಯಸ್ಥನಾಗಿದ್ದ ಅಹ್ ಪ್ಯಾಲೆಸ್ತೀನ್ನಲ್ಲಿ ಹಲವಾರು ದಾಳಿಗಳನ್ನ ಮಾಡ್ತಾ ಇದ್ದ ಹೀಗಾಗಿ ನಾವು ಈತನನ್ನ ಹೊಡೆದುರುಳಿಸಿದ್ದೀವಿ ಅಂತ ಇಸ್ರೇಲ್ ಸೇನೆ ಹೇಳಿದೆ ಅಲ್ಲದೆ ಕಾರ್ನಲ್ಲಿ ತಪ್ಪಿಸಿಕೊಂಡು ಓಡ್ತಾ ಇದ್ದ ಇಬ್ಬರು ಹಮಸ್ಗಳನ್ನು ಡ್ರೋನ್ ಮೂಲಕ ನಾವು ಉಡಾಯಿಸಿದೀವಿ ಅಂತ ಕೂಡ ಇಸ್ರೇಲ್ ಹೇಳಿದೆ ಸರ್ಕಾರ ಬದಲಾದಂತೆ ಬಾಂಗ್ಲಾ ತನ್ನ ಬಣ್ಣವನ್ನು ಕೂಡ ವೇಗವಾಗಿ ಚೇಂಜ್ ಮಾಡ್ತಾ ಇದೆ ಭಾರತ ವಿರೋಧಿ ಆಗ್ತಾ ಇದೆ ಇದೀಗ ಭಾರತದ ಅಧ್ಯಕ್ಷತೆಯಲ್ಲಿ ನಡೀತಾ ಇರೋ ಎರಡನೇ ಹಂತದ ಮಲ್ಟಿ ನ್ಯಾಷನಲ್ ವಾಯು ಅಭ್ಯಾಸಕ್ಕೆ ಬಾಂಗ್ಲಾ ತನ್ನ ಸಿ ಒನ್ ಥರ್ಟಿ ಏರ್ಕ್ರಾಫ್ಟ್ ನಿಯೋಜನೆ ಮಾಡದೇ ಇರೋಕೆ ಡಿಸೈಡ್ ಮಾಡಿದೆ ಕೊನೆಯ ಹಂತದಲ್ಲಿ ಕೈ ಎತ್ತಿದೆ ಕೇವಲ ನಮ್ಮ ವಾಯುಪಡೆ ಅಧಿಕಾರಿಗಳು ಅಬ್ಸರ್ವರ್ ಆಗಿ ಹೋಗ್ತಾರೆ ಅಷ್ಟೇ ಅಂತ ಹೇಳಿದೆ ಆದರೆ ಬಾಂಗ್ಲಾ ಜಾಗವನ್ನ ಶ್ರೀಲಂಕಾ ತುಂಬೋದಾಗಿ ಹೇಳಿದೆ ತಮ್ಮ ಸಿ ಒನ್ ತರ್ಟಿ ವಿಮಾನಗಳನ್ನು ವಾಯು ಅಭ್ಯಾಸಕ್ಕೆ ಕಳಿಸೋದಾಗಿ ಹೇಳಿದೆ ಅಂದ ಹಾಗೆ ತರಂಗ ಶಕ್ತಿ ಅನ್ನೋದು ಭಾರತ ನಡೆಸ್ತಾ ಇರೋ ಅತಿ ದೊಡ್ಡ ವಾಯು ಅಭ್ಯಾಸ ಆಗಿದ್ದು ಆಗಸ್ಟ್ ಮೂವತ್ತರಿಂದ ಸೆಪ್ಟೆಂಬರ್ ಹದಿನಾಲ್ಕರವರೆಗೆ ರಾಜಸ್ಥಾನದ ಜೋಧ್ಪುರ್ನಲ್ಲಿ ನಡೆಯುತ್ತೆ ಇನ್ನು ಈ ವಾಯು ಅಭ್ಯಾಸದಲ್ಲಿ ಆಸ್ಟ್ರೇಲಿಯಾ ಅಮೆರಿಕ ಗ್ರೀಸ್ ಸಿಂಗಾಪುರ ಮತ್ತು ಯುಎಇನ ಫೈಟರ್ ಜೆಟ್ಗಳು ಡೇರ್ ಡೆವಿಲ್ ಸ್ಟಂಟ್ ಪ್ರದರ್ಶನ ಮಾಡಲಿವೆ ಮತ್ತೊಂದು ಕಡೆ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಬಾಂಗ್ಲಾ ಮುಖ್ಯಸ್ಥ ಮೊಹಮ್ಮದ್ ಯುನಿಸ್ಗೆ ಕಾಲ್ ಮಾಡಿ ಮಾತನಾಡಿದ್ದಾರೆ ಈ ವೇಳೆ ಎರಡು ದೇಶಗಳ ಜನರ ಪ್ರಗತಿ ಮತ್ತು ಸಮೃದ್ಧಿಗಾಗಿ ಕ್ಲೋಸ್ ಆಗಿ ಕೆಲಸ ಮಾಡೋಕೆ ಎರಡೂ ಕಡೆಯವರು ಒಪ್ಪಿಗೆಯನ್ನ ಕೊಟ್ಟು ಮಸ್ಕ್ ಎಲಾನ್ ಮಸ್ಕ್ ಮತ್ತು ಬ್ರೆಜಿಲ್ ಕೋರ್ಟ್ ಮುಖ್ಯ ನ್ಯಾಯಾಧೀಶರ ನಡುವಿನ ಮಸ್ಕಿರಿ ತಾರಕಕ್ಕೇರಿದೆ ಇದೀಗ ಮಸ್ಕ್ ಎಕ್ಸ್ ಅಥವಾ ಟ್ವಿಟರ್ ಅನ್ನ ಬ್ರೆಜಿಲ್ ನಲ್ಲಿ ಸ್ಥಗಿತಗೊಳಿಸೋಕೆ ಅಲ್ಲಿನ ಸುಪ್ರೀಂ ಕೋರ್ಟ್ ಆದೇಶ ಹೊರಡಿಸಿದೆ ಇದಕ್ಕೂ ಮುಂಚೆ ಬ್ರೆಜಿಲ್ ಸುಪ್ರೀಂ ಕೋರ್ಟ್ ಮಸ್ಕ್ ಗೆ ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಬ್ರೆಜಿಲ್ ನ ಎಕ್ಸ್ ಘಟಕಕ್ಕೆ ಕಾನೂನು ಪ್ರತಿನಿಧಿ ನೇಮಿಸುವಂತೆ ವಾರ್ನಿಂಗ್ ಕೊಟ್ಟಿತ್ತು ಆದರೆ ಮಸ್ಕ್ ಕೇರ್ ಮಾಡಿರಲಿಲ್ಲ ಹಾಗಾಗಿ ಸುಪ್ರೀಂ ಕೋರ್ಟ್ ಈ ರೀತಿ ಆದೇಶ ಹೊರಡಿಸಿದೆ ಟೆಲಿಗ್ರಾಮ್ ಸಿಇಒ ಪಾವೆಲ್ ಫ್ರಾನ್ಸ್ ಫ್ರಾನ್ಸ್ನಲ್ಲಿ ಅರೆಸ್ಟ್ ಮಾಡಿರುವ ವಿಚಾರವಾಗಿ ಇದೀಗ ಯುಎಇ ಮತ್ತು ಫ್ರಾನ್ಸ್ ನಡುವಿನ ಡಿಪ್ಲೊಮ್ಯಾಟಿಕ್ ಸಂಬಂಧ ಇದೆ ಫ್ರಾನ್ಸ್ ಜೊತೆಗಿನ ಎಂಬತ್ತು ರಫೆಲ್ ಫೈಟರ್ ಜೆಟ್ಗಳ ಇಪ್ಪತ್ತು ಬಿಲಿಯನ್ ಡಾಲರ್ ಅಂದರೆ ಒಂದು ಪಾಯಿಂಟ್ ಆರು ಆರು ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಡೀಲ್ ಅನ್ನು ಇದೀಗ ಯುಎಇ ರದ್ದು ಮಾಡಿದೆ ಅಂದ ಹಾಗೆ ಟೆಲಿಗ್ರಾಮ್ ಆಪ್ನಲ್ಲಿ ಹಲವು ಅಕ್ರಮ ಚಟುವಟಿಕೆಗಳು ನಡೀತಾ ಇವೆ ಅಂತ ಫ್ರಾನ್ಸ್ ಅಧಿಕಾರಿಗಳು ಪಾವೆಲ್ ಡೂರೋನ ಕೆಲ ದಿನಗಳ ಹಿಂದೆ ಅರೆಸ್ಟ್ ಮಾಡಿದ್ರು ಇದಕ್ಕೆ ಪಾವೆಲ್ಗೆ ಸಿಕ್ಕಾಪಟ್ಟೆ ಕ್ಲೋಸ್ ಆಗಿರೋ ಯುಎಇ ಕಿಡಿಕಾರಿತ್ತು ಎರಡು ದೇಶಗಳ ನಡುವೆ ಸಂಬಂಧದಲ್ಲಿ ಬಿರುಕು ಮೂಡುವಕ್ಕೂ ಕಾರಣವಾಗಿತ್ತು ನಂತರ ಜಾಮೀನಿನ ಮೇರೆಗೆ ಪಾವೆಲ್ ರನ್ನ ರಿಲೀಸ್ ಕೂಡ ಮಾಡಲಾಗಿತ್ತು ಆದರೂ ಕೂಡ ಯುಎಇ ಸಿಟ್ಟು ಕರಗದೆ ಈಗ ಫ್ರಾನ್ಸ್ ಜೊತೆಗೆ ಮಾಡಿಕೊಂಡಿದ್ದ ಮಹತ್ವದ ಡೀಲ್ ಈ ಒಬ್ಬ ವ್ಯಕ್ತಿಗೋಸ್ಕರ ಪಾವೆಲ್ಗೋಸ್ಕರ ಕ್ಯಾನ್ಸಲ್ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿದೆ ಅಮೆರಿಕ ಸೇನೆ ಮತ್ತು ಇರಾಕ್ ಜಂಟಿಯಾಗಿ ಐಎಸ್ ಉಗ್ರ ಗುಂಪಿನ ಮೇಲೆ ದಾಳಿ ಮಾಡಿವೆ ಇರಾಕ್ನ ಪಶ್ಚಿಮ ಭಾಗದ ಮರುಭೂಮಿಯಲ್ಲಿ ಈ ದಾಳಿಯಾಗಿದ್ದು ಇದರಲ್ಲಿ ಕನಿಷ್ಠ ಹದಿನೈದು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ ಹಾಗೂ ಏಳು ಮಂದಿ ಅಮೆರಿಕನ್ ಸೈನಿಕರು ಗಾಯಗೊಂಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ ಇತ್ತೀಚೆಗಷ್ಟೇ ಅಮೆರಿಕದ ರಿಪಬ್ಲಿಕನ್ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ ಆಲಿಂಗ್ಟನ್ ರಾಷ್ಟ್ರೀಯ ಸ್ಮಶಾನಕ್ಕೆ ಭೇಟಿ ಕೊಟ್ಟಿದ್ದರು ಈ ವೇಳೆ ಟ್ರಂಪ್ ರ ಸಿಬ್ಬಂದಿಯೊಬ್ಬರು ವಿವಾದವನ್ನು ಉಂಟು ಮಾಡಿಕೊಂಡಿದ್ದರು ಅಮೆರಿಕದ ಸೈನಿಕರ ಈ ಸ್ಮಶಾನದಲ್ಲಿ ನಿಂತು ಥಮ್ಸ್ ಅಪ್ ನೀಡಿ ಫೋಟೋ ತೆಗೆಸಿಕೊಳ್ಳೋಕೆ ಮುಂದಾಗಿದ್ದರು ಇದನ್ನ ಸ್ಮಶಾನದ ಸಿಬ್ಬಂದಿಯೊಬ್ಬರು ತಡೆದು ಇಂತಹ ಸ್ಥಳಗಳಲ್ಲಿ ಈ ರೀತಿ ಪೋಸ್ ಕೊಟ್ಟು ಫೋಟೋ ತಗೊಳ್ಳೋದು ಸರಿಯಲ್ಲ ಅಂತ ಹೇಳಿದರು ಇದಕ್ಕೆ ಸಿಟ್ಟಾದ ಟ್ರಂಪ್ ಸಿಬ್ಬಂದಿ ಸ್ಮಶಾನದ ಸಿಬ್ಬಂದಿಗೆ ಬಾಯಿಗೆ ಬಂದ ಹಾಗೆ ಬೈದು ಅವರನ್ನ ತಳ್ಳಿರುವುದು ವರದಿಯಾಗಿತ್ತು ಈ ಸಂಬಂಧ ಇದೀಗ ಅಮೆರಿಕದ ಸೇನೆ ಟ್ರಂಪ್ ಕ್ಯಾಂಪೇನ್ ಸಮಿತಿಯನ್ನ ತರಾಟೆಗೆ ತಗೊಂಡಿದೆ ಇದೊಂದು ದುರದೃಷ್ಟಕರ ಘಟನೆ ಅಂತ ಕರೆದಿದೆ ಏನು ಈ ಘಟನೆ ಬಗ್ಗೆ ಸಮರ್ಥಿಸಿಕೊಂಡಿರೋ ಟ್ರಂಪ್ ನನಗೆ ಪಬ್ಲಿಸಿಟಿ ಬೇಕಾಗಿಲ್ಲ ಆಲ್ರೆಡಿ ಸಿಕ್ಕಾಪಟ್ಟೆ ಪಬ್ಲಿಸಿಟಿ ಕಮ್ಮಿ ಮಾಡಿಕೊಳ್ಳೋಕೆ ನಾನು ಪಬ್ಲಿಕ್ ರಿಲೇಷನ್ಸ್ ಏಜೆಂಟ್ ಅನ್ನು ನೇಮಕ ಮಾಡಿಕೊಳ್ತೀನಿ ಅಂತ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಬಾಹ್ಯಾಕಾಶದಲ್ಲಿ ಸಿಕ್ಕಾಕೊಂಡಿರೋ ಸುನೀತಾ ವಿಲಿಯಮ್ಸ್ ಮತ್ತು ಬೊಚ್ ವಿಲ್ಮೋರ್ ರನ್ನ ವಾಪಸ್ ಭೂಮಿಗೆ ಕರೆಸಿಕೊಳ್ಳೋಕೆ ನಾಸಾ ತಯಾರಿಗಳನ್ನ ಮಾಡಿಕೊಳ್ತಿದೆ ಸೆಪ್ಟೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ನಿಗದಿಯಾಗಿದ್ದ ಸ್ಪೇಸ್ ಮಿಷನ್ನಲ್ಲಿ ನಾಲ್ವರು ಎಸ್ಗೆ ಹೋಗಬೇಕಾಗಿತ್ತು ಆದ್ರೀಗ ಸುನೀತಾ ವಿಲಿಯಮ್ಸ್ ಮತ್ತು ಬೊಚ್ ವಿಲ್ಮೋರ್ಗೆ ಸ್ಪೇಸ್ ಕ್ರಾಫ್ಟ್ನಲ್ಲಿ ಸ್ಥಳಾವಕಾಶ ಮಾಡಿಕೊಡೋಕೆ ಇಬ್ಬರು ಗಗನಯಾತ್ರಿಗಳನ್ನು ರಿಮೂವ್ ಮಾಡಲಾಗಿದೆ ಕೇವಲ ಇಬ್ಬರನ್ನ ಮಾತ್ರ ಕಳಿಸಲಾಗ್ತಾ ಇದೆ ಹಾಗೆ ಮುಂದಿನ ವರ್ಷ ಫೆಬ್ರವರಿ ತಿಂಗಳಲ್ಲಿ ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ರನ್ನ ಭೂಮಿಗೆ ವಾಪಸ್ ಕರ್ಕೊಂಡು ಬರೋಕೆ ನಾಸಾ ಪ್ಲಾನ್ ಮಾಡಿದೆ ಶಾಂಘೈ ಕಾಆಪೊರೇಷನ್ ಆರ್ಗನೈಸೇಷನ್ ಎಸ್ಸಿಒ ಒಕ್ಕೂಟದ ಕೌನ್ಸಿಲ್ ಆಫ್ ಹೆಡ್ಸ್ ಆಫ್ ಗೌರ್ಮೆಂಟ್ಸ್ ಎಸ್ಸಿಒ ಸಿ ಎಚ್ ಜಿ ಸಭೆಗೆ ಭಾಗಿಯಾಗೋಕೆ ಪಿ ನರೇಂದ್ರ ಮೋದಿಗೆ ಪಾಕ್ ಕಡೆಯಿಂದ ಬಂದ ಆಹ್ವಾನಕ್ಕೆ ಇದೀಗ ಭಾರತ ರಿಯಾಕ್ಟ್ ಮಾಡಿದೆ ಹೌದು ಪಾಕಿಸ್ತಾನದಿಂದ ನಮಗೆ ಇನ್ವಿಟೇಷನ್ ಬಂದಿದೆ ಆದರೆ ಈ ವಿಚಾರವಾಗಿ ಸದ್ಯ ನಮ್ಮ ಕಡೆಯಿಂದ ಯಾವುದೇ ರೀತಿಯ ಅಪ್ಡೇಟ್ ಇಲ್ಲ ನಾನು ಡಿಸೈಡ್ ಮಾಡಿಲ್ಲ ಅಂತ ವಿದೇಶಾಂಗ ಸಚಿವಾಲಯದ ವಕ್ತಾರರು ಮಾಹಿತಿಯನ್ನು ಕೊಟ್ಟಿದ್ದಾರೆ ಟೆಕ್ ಕ್ಷೇತ್ರದಲ್ಲಿ ಹೊಸ ಅಲೆಯನ್ನ ಸೃಷ್ಟಿಸ್ತಾ ಇರೋ ಓಪನ್ ಎ ಐಗೆ ಇದೀಗ ದೈತ್ಯ ಕಂಪನಿಗಳಿಂದ ಹೂಡಿಕೆ ಅವಕಾಶಗಳು ಹರಿದು ಬರ್ತಾ ಇದೆ ಓಪನ್ ಎಐ ಮೇಲೆ ಹೂಡಿಕೆ ಮಾಡೋಕೆ ಆಪಲ್ ಮತ್ತು ಎನ್ವಿಡಿಯಾ ಮುಂದಾಗಿವೆ ಅದಕ್ಕಾಗಿ ಜೋರಾಗಿ ಮಾತುಕತೆ ನಡೀತಾ ಇದ್ದು ಸುಮಾರು ನೂರು ಬಿಲಿಯನ್ ಡಾಲರ್ ಅಂದರೆ ಎಂಟು ಪಾಯಿಂಟ್ ಮೂರು ಲಕ್ಷ ಕೋಟಿ ರೂಪಾಯಿಗೂ ಅಧಿಕ ಹೂಡಿಕೆ ಮಾಡೋಕೆ ಓಪನ್ ಐ ಮೇಲೆ ಇನ್ವೆಸ್ಟ್ ಮಾಡೋಕೆ ಇವೆರಡು ಕಂಪನಿಗಳು ತುದಿಗಾಲಲ್ಲಿ ನಿಂತುಕೊಂಡಿವೆ ಅಂತ ವರದಿಯಾಗಿದೆ ಸೊ ಫ್ರೆಂಡ್ಸ್ ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ ನಮಸ್ತೆ